ಎಪ್ಪತ್ತಾರನೇ ಗಣರಾಜ್ಯ ದಿನದ ಪ್ರಯುಕ್ತ ಉಳ್ಳಾಲ ರಾಣಿ ಅಬ್ಬಕ್ಕ ವೃತ್ತದಿಂದ ತೊಕ್ಕೊಟ್ಟು ಮೇಲ್ಸೇತುವೆ ತನಕ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಪಥಸಂಚಲನ ಹಾಗೂ ಸಾಧಕ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ರಾಣಿ ಅಬ್ಬಕ್ಕಳ ಪ್ರತಿಮೆಗೆ ಸ್ಪೀಕರ್ ಯುಟಿ ಖಾದರ್ ಮಾಲಾರ್ಪಣೆಗೈದು ಬಳಿಕ ಪಥಸಂಚಲನವನ್ನ ಆರಂಭಗೊಳಿಸಿದ್ರು.
ಏಳು ಶಾಲಾ ಕಾಲೇಜುಗಳ ತಂಡಗಳು ಈಗಾಗಲೇ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾವೆ.
ಪಥಸಂಚಲನ ಪ್ರಾಥಮಿಕ ವಿಭಾಗದಲ್ಲಿ ತಲಪಾಡಿ ಶಾರದಾ ವಿದ್ಯಾನಿಕೇತ ಪ್ರಾಥಮಿಕ ಶಾಲೆ ಪ್ರಥಮ, ಉಚ್ಚಿಲ ಬೋವಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ದ್ವಿತೀಯ ಸ್ಥಾನವನ್ನ ಪಡೆಯಿತು. ಪ್ರೌಢಶಾಲಾ ವಿಭಾಗದಲ್ಲಿ ಉಚ್ಚಿಲ ಬೋವಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪ್ರಥಮ, ತಲಪಾಡಿ ಶಾರದಾ ವಿದ್ಯಾನಿಕೇತನ ಪ್ರೌಢಶಾಲೆ ದ್ವಿತೀಯ ಸ್ಥಾನ ಪಡೆಯಿತು. ಪದವಿ ಪೂರ್ವ ವಿಭಾಗದಲ್ಲಿ ತಲಪಾಡಿ ಶಾರದಾ ಪದವಿ ಪೂರ್ವ ಕಾಲೇಜು ಪ್ರಥಮ, ಹಲೇಕಲ ಮದನಿ ಪದವಿ ಪೂರ್ವ ಕಾಲೇಜು ದ್ವಿತೀಯ ಸ್ಥಾನವನ್ನ ಪಡೆಯಿತು. ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪಡೆದ ಸಿಂಧೂರ ರಾಷ್ಟ್ರಮಟ್ಟದ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸಲು ರಾಜ್ಯ ಮಟ್ಟದ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಕ್ರೀಡಾಪಟು ಬಬ್ಬುಕಟ್ಟೆ ಸರ್ಕಾರಿ ಪ್ರೌಢಶಾಲೆಯ ಸಾನ್ವಿ, ಪೆರ್ಮನೂರು ಸಂತ ಸೆಬೆಸ್ಟಿಯನ್ ಆಂಗ್ಲ ಮಾಧ್ಯಮ ಶಾಲೆಯ ಆರ್ಡಿನ್ ಪ್ರಿನ್ಸೆಸ್ ಡಿಸೋಜ, ರಾಷ್ಟ್ರಮಟ್ಟದ ಫುಟ್ಬಾಲ್ ಪಂದ್ಯಾಟದಲ್ಲಿ ಭಾಗವಹಿಸಲು ಆಯ್ಕೆಯಾದ ಕೊಲ್ಯ ಜೋಯ್ಲ್ಯಾಂಡ್ ಪ್ರೌಢಶಾಲೆಯ ಸಮೀಕ್ಷಾ, ಕೀರ್ತನ, ಧನ್ವಿಯು, ಮಿತಾಲಿಯು, ಖುಷಿ, ಮೇಘನ, ಮೊದಲ ಬಾರಿಗೆ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾಟಕ್ಕೆ ಆಯ್ಕೆಯಾದ ಪದವಿ ಪೂರ್ವ ವಿಭಾಗದ ಹಲೀಮಾ ಸಲ್ವಾ ಹಾಗೂ ಖತಿಜಾತುಲ್ ಮಿನ್ಹಾ ಇವರನ್ನ ಅಭಿನಂದಿಸಲಾಯಿತು. ತೊಕ್ಕೊಟ್ಟುವಿನಲ್ಲಿ ಧ್ವಜಾರೋಹಣಗೈದ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ಅಭಿವೃದ್ಧಿಯ ಸಮಾಜ, ಬಲಿಷ್ಠ ಭಾರತ ಪ್ರತಿಯೊಬ್ಬರ ಕನಸು ಆಗಬೇಕು. ಉಳ್ಳಾಲ ಬಲಿಷ್ಠ ಕ್ಷೇತ್ರವನ್ನಾಗಿಸಲು ಸರ್ವರ ಸಹಕಾರ ಅಗತ್ಯ. ಇಂದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಪ್ರತಿಯೊಬ್ಬ ಪ್ರಜೆಯು ನಿರ್ಭೀತಿಯಿಂದ ಓಡಾಡುವುದಾದ್ರೆ ಅದಕ್ಕೆ ಅವಕಾಶ ಕಲ್ಪಿಸಿದ್ದು ಸಂವಿಧಾನ ಎಂದು ತಿಳಿಸಿದರು.
ಪರಸ್ಪರ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಜನಸಾಮಾನ್ಯರು, ಸಂಘ ಸಂಸ್ಥೆಯರು, ನಾವೆಲ್ಲರೂ ಕೂಡ ಒಗ್ಗಟ್ಟು, ಪ್ರೀತಿ, ವಿಶ್ವಾಸದಿಂದ ಒಂದು ಟೀಮ್ ವರ್ಕ್ ಆಗಿ, ತಂಡವಾಗಿ ಕೆಲಸ ಮಾಡಿಕೊಂಡು ನಮ್ಮ ಈ ಉಳ್ಳಾಲ ಮತ್ತು ಈ ಮಂಗಳೂರು ಪ್ರದೇಶವನ್ನು ಅತ್ಯಂತ ಅಭಿವೃದ್ಧಿ ಪಥ ತಕೊಂಡು ಹೋಗುವಂಥ ಜವಾಬ್ದಾರಿಯುತ ಕೆಲಸವನ್ನು ತಾವೆಲ್ಲ ಇವತ್ತು ಮಾಡುವಂತ ಕೂಡ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನೀವು ಯಾವುದೇ ದೇಶಕ್ಕೆ ಹೋಗಿ ಒಂದೆರಡು ದಿವಸ ನಂತರ ಅದು ಭಾರತ ದೇಶವೇ ನಮಗೆ ಅತ್ಯುತ್ತಮವಾದ ದೇಶ ಅಂತ ಹೇಳಿ ಸ್ಪಷ್ಟವಾಗುವ ನಮಗೆ ವಿಚಾರ ನಮ್ಮ ಗಮನಕ್ಕೆ ಇವತ್ತು ಬರ್ತದೆ. ಯಾಕೆಂತ ಹೇಳಿದ್ರೆ, ವಿವಿಧತೆಯಲ್ಲಿ ಏಕತೆ ಇರುವಂತ ಯಾವುದಾದ್ರು ರಾಷ್ಟ್ರ ಇವತ್ತು ವಿಶ್ವದಲ್ಲಿ ಇದ್ರೆ ಅದು ಭಾರತ ದೇಶ ಮಾತ್ರ ಅಂತ ಹೇಳಲಿಕ್ಕೆ ನಾವು ಬಹಳ ಹೆಮ್ಮೆ ಪಡ್ಬೇಕಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ಹಲವಾರು ಜಾತಿ ಧರ್ಮಗಳು, ಹಲವಾರು ಭಾಷೆಗಳು, ಒಂದು ಪ್ರದೇಶಕ್ಕೆ ಒಂದು ಸಣ್ಣ ಸಣ್ಣ ಭಾಷೆಗಳು, ಸಂಸ್ಕೃತಿ ಬೇರೆ, ಪರಂಪರೆ ಬೇರೆ, ವಿಚಾರಗಳು ಬೇರೆ. ಕೆಲವು ಶ್ರೀಮಂತರು, ಬಡವರು, ನಗರದಲ್ಲಿ ವಾಸಿಸುವವರು, ಕಾಡಿನಲ್ಲಿ ವಾಸಿಸುವವರು, ಶಿಕ್ಷಣ ಇದ್ದವರು, ಶಿಕ್ಷಣ ಇಲ್ಲದವರು, ಬಹುಶಃ ಎಲ್ಲ ಜಾತಿ, ಎಲ್ಲ ವರ್ಗದವರು, ನಾವೆಲ್ಲ ತಾಯಿಯ ಒಂದೇ ಮಕ್ಕಳ ರೀತಿ ಜೀವನ ಮಾಡುವಂತ ಹೇಳಿಕೊಂಡು ನಾವು ಭಾರತೀಯರನ್ನು ಹೇಳಿಕೊಡೋದು ಅವಕಾಶ ಕೊಟ್ಟಿದ್ರೆ ಈ ಸಂವಿಧಾನ ಇವತ್ತು ನಮಗೆ ಅವಕಾಶ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಈ ಸಂದರ್ಭದಲ್ಲಿ ಉಳ್ಳಾಲ ತಾಲೂಕು ತಹಶೀಲ್ದಾರ್ ಪುಟ್ಟರಾಜು, ತಾಲೂಕು ಕಾರ್ಯನಿರ್ವಾಹಕ ಅಬಕಾರಿ ಗುರುದತ್ತು, ಎಂಎನ್ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಈಶ್ವರ್, ಸಿಡಿಪಿಒ ಶೈಲಾ ಜೆ ಕಾರಗೆ, ಉಳ್ಳಾಲ ನಗರಸಭಾ ಪ್ರಭಾರ ಪೌರಾಯುಕ್ತ ಮಥಡಿ, ನಗರಸಭಾ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷ ಸಪ್ನಾ ಹರೀಶ್, ಕೋಟೆಕಾರ್ ಪಟ್ಟಣ ಪಂಚಾಯತ್ನ ಮುಖ್ಯಾಧಿಕಾರಿ ಮಾಲಿನಿ, ಎಸಿಪಿ ಧನ್ಯಾ ಮತ್ತಿತರರು ಉಪಸ್ಥಿತರಿದ್ದರು. ಪಥಸಂಚಲನ ನಿರ್ವಹಣೆಯನ್ನ ಮುಖ್ಯ ಶಿಕ್ಷಕ ಕೆಎಂಕೆ ಮಂಜನಾಡಿ, ಧ್ವಜಾರೋಹಣ ನಿರ್ವಹಣೆಯನ್ನ ದೈಹಿಕ ಶಿಕ್ಷಣ ಶಿಕ್ಷಕರಾದ ತ್ಯಾಗಂ ಹರಿಕಲಾ ಮತ್ತು ಮೋಹನ್ ಶಿರ್ಲಾಲು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.